Audio Jungle. Audio Jungle.
ಕೊರಟಗೆರೆ ತಾಲೂಕಿನ ಎಲೆರಾಂಪುರ ಗ್ರಾಮದಲ್ಲಿ ಕುಂಚಿಟಿಗರ ಮಹಾಸಂಸ್ಥಾನ ಮಠದಲ್ಲಿ ಭಕ್ತಿ ಭಾವಪೂರ್ಣ ವಾತಾವರಣದಲ್ಲಿ ನಾಲ್ಕನೇ ವರ್ಷದ ಸಂಸ್ಕಾರ ಶಿಬಿರಕ್ಕೆ ಬುಧವಾರ ಭವ್ಯ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಗೆ ತುಮಕೂರು ಜಿಲ್ಲಾಧಿಕಾರಿ ಡಾಕ್ಟರ್ ಶುಭ ಕಲ್ಯಾಣ್ ಹಾಗೂ ತುಮಕೂರು ವಿಶ್ವವಿದ್ಯಾಲಯದ ಕುಲಸಚಿವೆ ನಾಹಿದಾ ಜಮ್ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಜಿಲ್ಲಾಧಿಕಾರಿ ಡಾಕ್ಟರ್ ಶುಭ ಕಲ್ಯಾಣ್ ಅವರು ಮಾತನಾಡಿದರು. ಇನ್ನು ತುಮಕೂರು ವಿಶ್ವವಿದ್ಯಾನಿಲಯದ ಕುಲಸಚಿವೆ ನಾಹಿದಾ ಜಮ್ಜಮ್ ಅವರು ಕೂಡ ತಮ್ಮ ಭಾಷಣದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಮಠದ ಪೀಠಾಧ್ಯಕ್ಷ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಶಿಬಿರವು ಮಕ್ಕಳಲ್ಲಿ ಆತ್ಮವಿಶ್ವಾಸ, ಸಾಮಾಜಿಕ ಜವಾಬ್ದಾರಿ, ಶ್ರದ್ಧಾ, ಶಿಸ್ತು, ಸಹಾನುಭೂತಿ ಹಾಗೂ ಉನ್ನತ ಮೌಲ್ಯಗಳನ್ನು ಬೆಳೆಸುವ ಮೂಲಕ ಅವರನ್ನು ಭವಿಷ್ಯದ ಸಜ್ಜನ ನಾಗರಿಕರನ್ನಾಗಿ ರೂಪಿಸಿದ ಇಂತಹ ಶಿಬಿರಗಳು ಗ್ರಾಮೀಣ ಭಾಗದ ಮಕ್ಕಳಲ್ಲಿ ಬೆಳಕು ಹರಡುತ್ತದೆ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಪ್ರಾಚಾರ್ಯ ನಂಜುಂಡಯ್ಯ, ಗೃಹ ಸಚಿವರ ವಿಶೇಷ ಅಧಿಕಾರಿ ಡಾಕ್ಟರ್ ನಾಗಣ್ಣ, ತಹಶೀಲ್ದಾರ್ ಮಂಜುನಾಥ್, ತುಮೂಲ್ ನಿರ್ದೇಶಕ ಸಿದ್ದಗಂಗಯ್ಯ, ಪತ್ರಕರ್ತ ಸಂಘದ ಅಧ್ಯಕ್ಷ ಕೆವಿ ಪುರುಷೋತ್ತಮ್ ಸೇರಿದಂತೆ ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಲಕ್ಷ್ಮೀಕಾಂತ್ ಕೆಎಸ್, ಕೊರಟಗೆರೆ.
ಇವತ್ತು ಮಕ್ಕಳು ಸಮಯವನ್ನು ಕೇಳ್ತಾರೆ. ಕಳೆದ ಬಾರಿ ನಮ್ಮ ಶಿಬಿರಕ್ಕೆ ಬಂದಂತ ಸುಮಾರು ಜನ ಪತ್ರ ಬರೆದಿದ್ದಾರೆ. ಅದರಲ್ಲಿ ಬೆಂಗಳೂರಿನಂತ ಒಂದು ಕುಟುಂಬ ಒಂದು ಪತ್ರ ಬರೆದಿದ್ದಾರೆ. 10 ವರ್ಷದಿಂದ ಅವ್ರ ಮಗಳು ಅವ್ರನ್ನ ಅಪ್ಪ ಅಂತಿಲ್ವಂತೆ, ಅಮ್ಮ ಅಂತಿಲ್ವಂತೆ, 10 ವರ್ಷದಿಂದ. ಕಳೆದ ಬಾರಿ ನಮ್ಮ ಸಂಸ್ಕಾರ ಶಿಬಿರಕ್ಕೆ ಬಂದು ಹೋದ್ಮೇಲೆ ಮಗಳು 4:30-5 ಗಂಟೆಗೆ ಎದ್ದಾಡ್ತಾಳೆ, ಟಿವಿ ನೋಡಲ್ಲ, ಮೊಬೈಲ್ ನೋಡಲ್ಲ, ಬಾಗಿಲು ತೊಳಿತಾಳೆ, ರಂಗೋಲಿ ಇಟ್ಕೊಂಡು ಇವತ್ತು ಕೆಲಸವನ್ನು ಮಾಡ್ತಾ ಇದ್ದೇವೆ. ಇವತ್ತು ನಿಮ್ಗೇನು ಪಾಠವನ್ನ ಪ್ರವಚನವನ್ನು ಮಾಡ್ಲಿಕ್ಕೆ ಅನೇಕ ಇವತ್ತು ನೀವಾಗ್ಲೇ ನೋಡಿದ್ರಿ, ಭಜನೆಯನ್ನ ಪ್ರಾರ್ಥನೆ ಹೇಳ್ಕೊಳ್ಳುವಂಥದ್ದು ಪ್ರೊಫೆಸರ್ ರವಿಚಂದ್ರನ್ ಅಂತ ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದಲ್ಲಿ ಪ್ರೊಫೆಸರ್ ಕೆಲಸ ಮಾಡ್ತಾರೆ. ಮತ್ತು ನಂಜುಂಡ ಇರ್ಬೋದು, ಕುಮಾರಸ್ವಾಮಿ ಇರ್ಬೋದು, ಕೆಳಗೆ ಕೂತಿರಂತ ಒಬ್ಬ ಕುಮಾರಸ್ವಾಮಿ ಇರ್ಬೋದು, ಎಲ್ಲರೂ ಕೂಡ ನಮ್ಮ ಮಠದ ಮಕ್ಕಳಿಂದ ಎಲ್ಲರೂ ಕೂಡ ನಿಮ್ಮನ್ನ ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡ್ತಾ ಇದ್ದಾರೆ, ಸೇವೆಗಳನ್ನ ಮಾಡ್ತಾರೆ. ವಿಶೇಷವಾಗಿ ನಮ್ಮ ಪತ್ರಿಕಾ ಸನ್ಮಿತ್ರರು ನಮ್ಮ ಮಠದ ಏನೇ ಒಂದು ಸಣ್ಣ ಸುದ್ದಿ ಆದ್ರೂ ಕೂಡ ಇವತ್ತು ಮನೆ ಮನವನ್ನು ತಲುಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೆಚ್ಚು ಮಾತನಾಡ್ಲಿಕ್ಕೆ ಹೋಗುದಿಲ್ಲ. ಈ ಕಾರ್ಯಕ್ರಮ ಅತ್ಯಂತ ಉದ್ಘಾಟನೆ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈ ಕಾರ್ಯಕ್ರಮಕ್ಕೆ ಯಾರೆಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮಕ್ಕಳಿಗಿಂತ ಫಾಸ್ಟ್ ಇರ್ತಾರೆ. ನನ್ನ ಮಗ ಅಳ್ತಾನೆ ಸ್ವಾಮಿ, ಬಿಸಿನೀರಿಲ್ಲ, ಕುರ್ಲ ನಾಸಿಕೆ ಇಲ್ಲ ಅಂದ್ರೆ ನಿಮ್ಮ ವಿಶೇಷತೆಗಳು ಕೇಳಬೇಕು. ನಿಮ್ಮ ಮನೆಗಳಲ್ಲಿ ನೆಲದ ಮೇಲೆ ಮಲಗೋರು ಸುಮ್ಮನೆ ಇರ್ತೀರ. ನೆಂಟರ ಮನೆಗೆ ಹೋದಾಗ ಏನಾಗುತ್ತೆ, ಸ್ವಲ್ಪ ದಬ್ಬಾಳಿಕೆ ಜಾಸ್ತಿ ನಮ್ದು. ನೆಂಟರ ಮನೆಗೆ ಹೋದಾಗ ನಮ್ಮ ಮನೇಲೇ ಗೋಣಿ ಚೀಲ ಮೇಲೆ ಮಲಕಂತೀವಿ. ನೆಂಟರ ಮನೆಗೆ ಹೋದಾಗೆಲ್ಲ ಬೆಡ್ ಕಾಫಿ ಕೇಳ್ತೀವಿ, AC room ಕೇಳ್ತೀವಿ, ಫ್ಯಾನ್ ಕೇಳ್ತೀವಿ. ಎಲ್ಲವನ್ನು ಹೊರತುಪಡಿಸಿ ಎಲ್ಲ ವೆದರ್ಗೂ, ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲ, ಬಡತನ, ಸಿರಿತನ ಎಲ್ಲಕ್ಕೂ ನಮ್ಮ ಮಕ್ಕಳು ಹೊಂದಾಣಿಕೆ ಆಗ್ಬೇಕು ಅಂತ ಹೇಳಿದ್ರೆ ಮಕ್ಕಳನ್ನ ಇಂಥ ಮಠಮಾನ್ಯಗಳಿಗೆ, ಇಂಥ ಸಮ್ಮರ್ ಕ್ಯಾಂಪ್ ಅಂತ ಹೇಳಿದ್ರೆ ಸಂಸ್ಕಾರ ಶಿಬಿರಗಳಿಗೆ ನಿಮ್ಮ ಮಕ್ಕಳನ್ನ ತಂದು ಬಿಡೋದ್ರಿಂದ ಮಕ್ಕಳಲ್ಲಿ ಒಂದಿಷ್ಟು ಬದಲಾವಣೆಗಳನ್ನ ಇವತ್ತು ಕಲೀಲಿಕ್ಕೆ ಸಾಧ್ಯ ಆಗುತ್ತೆ. ನಾನು ಪ್ರತಿ ಸಂದರ್ಭದಲ್ಲಿ ಹೇಳ್ತೇನೆ, ಮಕ್ಕಳು ಎರಡು ಅಕ್ಷರ ಕಡಿಮೆ ಕಲ್ತ್ರೂ ಪರವಾಗಿಲ್ಲ, ಊಟ ತಿಂಡಿ ವಿಚಾರದಲ್ಲಿ ಮಕ್ಕಳಿಗೆ ಯಾವುದೇ ರಾಜಿ ಆಗಬಾರ್ದು ಅಂತ. ನೀವೇನ್ ಊಟ ಮಾಡ್ತೀರಿ ಎಲ್ಲವನ್ನು ಕೂಡ ಮಾಡ್ಕೊಡ್ಲಿಕ್ಕೆ ಈಗಾಗಲೇ ನಾವು ವ್ಯವಸ್ಥೆ ಮಾಡಿದ್ವಿ. ಬಹಳ ವಿಶೇಷ ಅಂತ ಹೇಳಿದ್ರೆ, ಇವತ್ತು ಶ್ರೀಮಠಕ್ಕೆ ಏನ್ ಕೇಳಿದ್ರು ಕೂಡ ಇಲ್ಲ ನನಗೆ ಅರ್ಧ ಸೆಕೆಂಡಿಗೆ ತಂದು ಕೊಡುವಂತ ಒಳ್ಳೆ ಭಕ್ತರು ನಮ್ಮ ಮಠಕ್ಕೆ ಸಿಕ್ಕಿರುವಂಥದ್ದು ಯಾವುದೋ ಜನ್ಮದ ಪುಣ್ಯ ಅಂತ ಮುಖ್ಯ ಅಲ್ಲ. ಈಗ ನಮಗೆ ಸಮಯ ಮುಖ್ಯ ಅಲ್ಲ, ನಮಗೆ ಬೇಕಾಗಿರುವಂಥದ್ದು ಸಂಸ್ಕಾರ ಮುಖ್ಯ. ನಾವ್ಯಾವುದೋ ಒಳ್ಳೆ ರಾಜಕಾರಣಿಗಳನ್ನ ಬೇರೆ ಬೇರೆ ಕರೆದು ಭಾಷಣ ಮಾಡಿಸ್ಬೋದು.
ಇನ್ನು ಒಂದು 30 ಇಯರ್ಸ್ ಒಳಗಡೆ ಒಬ್ರು CM ಆಗ್ಬಹುದು, ರೈಟ್? ಒಬ್ರು ಮಂತ್ರಿ ಆಗ್ಬಹುದು, ಒಬ್ರು ನಂತರ ಒಂದು IAS officer ಆಗ್ಬಹುದು. It is not impossible. ತಾವು ನಿಮ್ಮ ಮನೆ ಬಿಟ್ಟು ಎಲ್ಲ ಕಂಫರ್ಟ್ ಝೋನ್ ಅಂತ ಕರಿತೀವಿ. ಕಂಫರ್ಟ್ ಝೋನ್ ಅಂದ್ರೆ ಏನು? ನಮ್ಮ ಮನೆ, ನಮ್ಮ ರೂಮು, ನಮ್ಮ ಮೊಬೈಲು, ನಮ್ಗೆ ಬಂದು ನಮ್ಮ ಅಪ್ಪ ಅಮ್ಮ ಊಟ ತಿನ್ನಿಸ್ತಾರೆ. ಅದನ್ನು ಬಿಟ್ಟು ತಾವು ಇಲ್ಲಿ 10 ದಿವಸ ಕಾಲ ಬಂದಿದ್ದೀರಾ. This itself is a first step to success. ಇದು ಎಷ್ಟೋ ಮಕ್ಕಳು ಇದನ್ನು ಮಾಡಕ್ಕೂ ಕೂಡ ಕಷ್ಟ ಆಗುತ್ತದೆ. ಸೊ ತಾವೆಲ್ಲರೂ ಕೂಡ ವಿನ್ನರ್ಸ್. You all are ಏನ್ ಹೇಳಿ ವಿನ್ನರ್ಸ್.
ಯಾವ್ದು ಗಲೀಜಾಗಿರುತ್ತೆ ಆ ಬಟ್ಟೆ ತಗೊಂಡು ವಾಷಿಂಗ್ ಮಿಷಿನ್ ಅಲ್ಲಿ ಹಾಕಿದ್ರೆ 10 ದಿನ ಆದ್ಮೇಲೆ ವಾಷಿಂಗ್ ಮಿಷಿನ್ ಇಂದ ಒಳ್ಳೆ ಬಟ್ಟೆ ಬಂದಾಗ ನೀವು ಬರ್ತೀರ. ಇವಾಗ ಯಾರ್ಯಾರು ಹೀಗೆ ಕೂತಿದ್ದೀರೋ 10 ದಿನ ಆದ್ಮೇಲೆ ಬಂದು ಕೇಳೋದ್ ನೋಡಿದ್ರೆ ಇದು ಯಾವ ಮಕ್ಕಳು ಈ ತರ ಮಾತಾಡ್ತಾ ಇರಲ್ಲ. ಎಲ್ಲರೂ ತುಂಬಾ ಸಭ್ಯತೆಯಿಂದ ಸಂಸ್ಕಾರದಿಂದ ನಡ್ಕೊಂತಾ ಇರ್ತಾರೆ. ಆ ಒಂದು ವಿಶೇಷತೆ ಇರೋದ್ರಿಂದ ಈ ಒಂದು ಶಿಬಿರಕ್ಕೆ ಅಷ್ಟು ಒಂದು ವ್ಯಾಲ್ಯೂ ಇದೆ. ಯಾಕೆ ಅಂತಂದ್ರೆ ನಾವು ದಿನ ನೋಡ್ತಾ ಇದ್ದೀವಿ, ತಂದೆ
ಆ ನ್ಯೂಸ್ ಪೇಪರ್ ಅನ್ನು ಓದುವ ವಿಧಾನ ಎರಡು ಇದೆ. ಒಂದು ಪ್ಯಾಸಿವ್ ಆಗಿ ಓದುವುದು, ಸುಮ್ಮನೆ ಒಂದು ಕತೆ ಪುಸ್ತಕ ಹೆಂಗ್ ನಾವು ಓದ್ತೀವಿ ಆ ತರ ಓದ್ಬೋದು. ಇನ್ನೊಂದು ಆಕ್ಟಿವ್ ರೀಡಿಂಗ್ ಅಂತ ಕರೀತಾರೆ. ಏನು active reading? What is active reading? ಒಂದು ವಿಚಾರ ತಾವು ಓದಿದ್ರೆ you should always question why, what and how. ಯಾಕೆ ಹಿಂಗಾಯ್ತು, ಹೇಗೆ ಆಯ್ತು, ಯಾವಾಗ ಆಯ್ತು, ಇದೆಲ್ಲದಕ್ಕೂ ಕೂಡ ನಿಮ್ಗೆ ಉತ್ತರ ಸಿಗ್ಬೇಕು. ಅದಕ್ಕೆ ತಾವು ಹೆಚ್ಚು ಓದಬೇಕು, ಲೈಬ್ರರಿಗೆ ಹೋಗ್ಬೇಕು, ರೆಫರೆನ್ಸ್ ತಗೋಬೇಕು. ಈಗ ಮೊಬೈಲಲ್ಲಿ ಕೂಡ ನಿಮ್ಗೆ ಸಾಕಷ್ಟು ಒಳ್ಳೆಯ ವಿಚಾರ ಸಿಗುತ್ತೆ. ಬಟ್ ಏನಾಗುತ್ತೆ ಅಂತ ಹೇಳಿದ್ರೆ ಮೊಬೈಲಲ್ಲಿ ನಿಮ್ಗೆ ಸೋಷಿಯಲ್ ಮೀಡಿಯಾ ಡಿಸ್ಟ್ರಾಕ್ಷನ್ ಕೂಡ ಜಾಸ್ತಿ ಇರುತ್ತದೆ. ಸೊ ಆಸ್ ಕಿಡ್ಸ್ ನಿಮ್ಗೆ ಅದನ್ನು ಡಿಫ್ರೆನ್ಶಿಯೇಟ್ ಮಾಡಕ್ ಆಗೋದಲ್ಲ, ಎದು ನಮ್ಗೆ ಒಳ್ಳೆಯದು, ಎದು ನಮ್ಗೆ ಒಳ್ಳೆಯದಲ್ಲ ಅಂತ. ಸೊ ಹಂಗಾಗಿ ಲೈಬ್ರರಿಗೆ ಹೋಗಿ ನ್ಯೂಸ್ ಪೇಪರ್ ಅನ್ನು ಮಿನಿಮಮ್ ಒಂದು 1 or 2 hours ಎಲ್ಲರೂ ಓದಿ. ಎಲ್ಲ 6th ಇಂದ 8th standard ಮಕ್ಕಳು ಇದ್ದೀರಾ, ಎಷ್ಟು ಜನ UPSC, KPSC ಬರೀಲಿಕ್ಕೆ this is the ಅಡಿಪಾಯ, ಇದನ್ನೇ ಫೌಂಡೇಶನ್. ನ್ಯೂಸ್ ಪೇಪರ್ ಎಲ್ಲ ನಾವು UPSCಗೆ ಪ್ರಿಪೇರ್ ಮಾಡುವಾಗ ಬೆಳಗ್ಗೆ 4 ಗಂಟೆಗೆ ಎದ್ರೆ 10 ಗಂಟೆ ತನಕ 6 ಅವರ್ಸ್ ನಾವು ಹಿಂದೂ ನ್ಯೂಸ್ ಪೇಪರ್ ಓದ್ತೀವಿ. ಸೊ ನಿಮ್ಗೆಲ್ಲ ಇದು ಒಳ್ಳೆ.
ತುಂಬಾ ಇಂಪಾರ್ಟೆಂಟ್ ಇದೆ. ತಂದೆ ತಾಯಿ ವೃದ್ಧಾಶ್ರಮ ಬಿಡೋದಿರ್ಲಿ, ಈಗಿನ ಮಕ್ಳಿಗೆ ಆ ಮೊಬೈಲ್ ಚಟದಿಂದ ಡ್ರಗ್ಸ್ ಅದು ಇದು ಬೇರೆ ಎಲ್ಲಾ ಡೈವರ್ಷನ್ಸ್ಗೂ ಒಳಗಾಗ್ತಾ ಇದ್ದಾರೆ ಮಕ್ಕಳು.
ಒಂದೇನು ಅಂತಂದ್ರೆ 10 ದಿನ ಒಂದು ನಿಮಿಷನೂ ನಿಮ್ಮ ಮೊಬೈಲ್ನ ನೋಡ್ದಿದ್ದಂಗೆ ಸ್ವಾಮೀಜಿಯವ್ರು ನೋಡ್ಕೊಂತಾರೆ. ಇನ್ನೊಂದು ತುಂಬಾ ವಿಶೇಷತೆ ಏನು ಈ ಮಠದ್ದು ಅಂತ ಅಂದ್ರೆ, 10 ದಿನಗಳ ಕಾಲ ಸ್ವಾಮೀಜಿಯವರು ಮಕ್ಕಳ ಜೊತೆನೇ ಇದ್ದು ಬೆಳಗ್ಗೆಯಿಂದ ಸಂಜೆವರೆಗೂ ಅವ್ರು ಏನ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಏನ್ ಇಷ್ಟ ಊಟ, ಅದನ್ನು ಕೂಡ ಸ್ವಾಮೀಜಿಯವ್ರು ನೋಡ್ತಾರೆ. ಅಷ್ಟು ಮೈಕ್ರೋ ಮ್ಯಾನೇಜ್ಮೆಂಟ್ ಪ್ಲಾನ್ ಇಲ್ಲಿ ನಡೆಯುತ್ತೆ. ಸೊ ಹಾಗಾಗಿ ಒಂದೇನು ಅಂತ ಅಂದ್ರೆ, 10 ದಿನದಲ್ಲಿ ನಿಮ್ಗೆ ಗೊತ್ತಾಗುತ್ತೆ ನಿಮ್ಮ ಮಕ್ಕಳು ಮುಂದೆ ಹೋದ್ರೂ ಯಾರು ಏನು ಅಂತ ನೋಡ್ದಿಲ್ದಿರೋ ಅಂತ ಮಕ್ಕಳು, ಯಾರೇ ನೆಂಟರು ಬಂದ್ರು ಅವ್ರಿಗೆ ನಮ್ಮ ಸೊ ಹಾಗಾಗಿ ಸ್ವಾಮೀಜಿ ಅವ್ರದ್ದು ಹೊಸ ಹೊಸ ಪ್ರಾಜೆಕ್ಟ್ಸ್ ಇದೆ, ಅದೆಲ್ಲ ಸಕ್ಸಸ್ಫುಲ್ ಆಗಲಿ. ಒಂದೇ ಒಂದು ಮಕ್ಕಳ ನಿಮ್ಗೊಂದು ಚಿಕ್ಕ ಕತೆ ಹೇಳ್ಬಿಟ್ಟು ಹೋಗ್ಬಿಡ್ತೀನಿ.
ಸಾರ ಹಿಂದೂ ಧರ್ಮ ಇರ್ಬೋದು, ಮುಸ್ಲಿಂ ಧರ್ಮ ಇರ್ಬೋದು, ಕ್ರಿಶ್ಚಿಯನ್ ಧರ್ಮ ಇರ್ಬೋದು, ಆ ಧರ್ಮಗಳ ಅಡಿಯಲ್ಲಿ ಇವತ್ತೆಲ್ಲ ಧರ್ಮಗಳ ಅಡಿಯಲ್ಲಿ ನಾವೆಲ್ಲ ವಾಸ ಮಾಡ್ತಾ ಇದ್ದೇವೆ. ಇವತ್ತು ನಮಗೆ ಸ್ವತಂತ್ರ ಬಂದಾಗ ನಮಗೆ ಸಾಕ್ಷರತೆ ಬಹಳ ಕಮ್ಮಿ ಇತ್ತು. ಕೇವಲ 12% ಸಾಕ್ಷರತೆ ಇತ್ತು. ಸುಮಾರು ಈಗ 85-86% ಈಗ ಸಾಕ್ಷರತೆಗೆ ಮುಟ್ಟಿದ್ದೇವೆ. ಆದ್ರೆ ಎಲ್ಲೋ ಕೂಡ ನಮಗೊಂದು ಅನುಮಾನ ಶುರುವಾಗ್ತಾ ಇದೆ. 20-25 ವರ್ಷದಿಂದ ನಮಗೆ ಎಜುಕೇಶನ್, ನಮ್ಮ ತಾಯಿಯವರು ನಮ್ಮ ಅಜ್ಜಿಯವರೇನು ಯಾರು ಓದಿರ್ಲಿಲ್ಲ. ಅವತ್ತು ಈ ಸಾಕ್ಷರತೆ ಕಮ್ಮಿ ಇದ್ರೂ ಕೂಡ ಮನೆಗಳಲ್ಲಿ ಮತ್ತು ಹಳ್ಳಿಗಳಲ್ಲಿ ಒಂಥರ ನೆಮ್ಮದಿ, ಒಂದು ಸಂಸ್ಕಾರ ಇತ್ತು. ಈಗ ಶಿಕ್ಷಣ ಜಾಸ್ತಿ ಆಗಿದೆ, ಮನೆಗಳಲ್ಲಿ ನೆಮ್ಮದಿ ಇಲ್ಲ. ಇದೇನು ಕಾರಣ ಇದು? ಅದು ಎಜುಕೇಶನ್ ಬೇಕೋ ಅದು ಎಜುಕೇಶನ್ ಬೇಡವೋ? ಯಾಕಾಗಿದೆ ಶಿಕ್ಷಣ ಜಾಸ್ತಿ ಆಗ್ತಾ ಆಗ್ತಾ ನಮ್ಮ ಸಮಾಜದಲ್ಲಿ ಜಾತಿಗಳ ವ್ಯವಸ್ಥೆ ಜಾಸ್ತಿ ಆಗಿದೆ. ಸುಮಾರು ಸಾವಿರಾರು ಮಠಗಳಿದ್ದಾವೆ ನಮ್ಮ ಕರ್ನಾಟಕದಲ್ಲಿ, ಸುಮಾರು ಸಾವಿರಾರು ಮಠಗಳಿದ್ದಾವೆ, ಮೌಲಿಗಳಿದ್ದಾರೆ, ಫಾದರ್ಗಳಿದ್ದಾರೆ. ಇದ್ರೂ ಕೂಡ ನಮ್ಮಲ್ಲಿ ಯಾಕೋ ಈಗ ನಮ್ಮ ರಾಜ್ಯದಲ್ಲಿ ಒಳ್ಳೆಯ ಸಂಸ್ಕಾರ ಸಿಗ್ತಾ ಇಲ್ಲ. ಏನೋ ನಮ್ಮ ಎಲೆರಾಂಪುರ ಮಹಾಸ್ವಾಮಿಗಳು ಏನೋ ಇವತ್ತು 4 ವರ್ಷದಿಂದ ಪ್ರಾರಂಭ ಮಾಡಿ ಏನೋ ಮಕ್ಕಳಲ್ಲಿ ಒಂದು ಒಳ್ಳೆಯ ಜೀವನವನ್ನು ರೂಪಿಸೋ ಒಂದು ಸಂಸ್ಕಾರ ಮಾಡೋಣ, ಒಂದು ಶಿಕ್ಷಣ ಶಿಬಿರವನ್ನು ಮಾಡೋಣ ಅಂತೇಳಿ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಪರವಾಗಿ ಮತ್ತು ನಾನು ವೈಯಕ್ತಿಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.